ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ nammaadda YouTube ಚಾನಲ್ಗೆ ಸ್ವಾಗತ. ಈ 15 ದಿವಸದಿಂದ ಬಿಡದೇ ಇರೋ ಹಾಗೆ ಮಳೆ ಸುರಿತಾ ಇದೆ. ನಾವು ಕೊಪ್ಪಕ್ಕೆ ಹೋಗಬೇಕಂದ್ರೂ ಕೂಡ ಕೊಪ್ಪಕ್ಕೆ ಹೋಗೋ ದಾರಿ ಫುಲ್ ರೋಡ್ ಬ್ಲಾಕ್ ಆಗಿ ಹೋಗಿದೆ. ನಾವು ಕೊಪ್ಪಕ್ಕೆ ಹೋಗಬೇಕಂದ್ರೆ ಸುತ್ತಾಕಿ ಹೋಗಬೇಕು. ನಾನು ಕೂಡ ಒಂದು ಫಂಕ್ಷನಿಗೆ ಹೋಗಿದ್ದೆ. ಹೋಗಿ ಬಂದಮೇಲೆ ಸ್ವಲ್ಪ ಮಳೆ ಬಿಟ್ಟಿತ್ತಲ್ವ, ಲಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ. ಮಳೆ ಬಿಟ್ಟಿರೋದ್ರಿಂದ ಸ್ವಲ್ಪ ಲಿಂಬೆಹಣ್ಣು ಕೊಯ್ಕೊಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹೋಗ್ತಾ ಯಾಕೆ ಇದ್ರ ಬಗ್ಗೆ ಒಂದು ಪುಟ್ಟ ವಿಡಿಯೋ ಮಾಡಬಾರ್ದು ಅಂತ ಅನ್ನಿಸ್ತು. ಈ ಮಳೆಗಾಲದಲ್ಲಿ ತೋಟಕ್ಕೆ ಹೋಗಬೇಕಾದ್ರೆ ಸ್ವಲ್ಪ ಬೇಜಾರಾಗತ್ತೆ. ಯಾಕೆ ಅಂದರೆ ಮಲೆನಾಡಿನ ಮಳೆಗಾಲದ ಅತಿಥಿಯಾಗಿರುವಂತಹ ಇಂಬಳ, ಅಂದರೆ ಜಿಗಣೆ ಅಂತ ಕೂಡ ಇದು ಕರೀತಾರೆ. ತೋಟಕ್ಕೆ ಕಾಲು ಇಡ್ತಿದ್ದ ಹಾಗೆ ಕಾಲು ತುಂಬ ಹತ್ಕೊಂಡು ಬಿಡತ್ತೆ ಇದು. ಏನಪ್ಪ ಇದು ಲಿಂಬೆಹಣ್ಣಿನ ಗಿಡದ ಬಗ್ಗೆ ವಿಡಿಯೋ ಮಾಡ್ತಿದ್ದಾಳೆ ಅಂತ ನೀವು ಅಂದ್ಕೊಳ್ಬೋದು. ನಾನು ಯಾಕೆ ಈ ಲಿಂಬೆಹಣ್ಣಿನ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಇದು ಇಷ್ಟೆಲ್ಲ ಹಣ್ಣು ಬಿಟ್ಟಿದೆಯಲ್ಲ, ತುಂಬ ನಿಮಗೆ ಲಿಂಬೆಹಣ್ಣು ಕಾಣ್ತಾ ಇರ್ಬೋದು. ಇಷ್ಟೆಲ್ಲ ಹಣ್ಣು ಬಿಟ್ಟಿರೋದು ನೋಡಿ ನೀವು ಇದು ಹೈಬ್ರಿಡ್ ಗಿಡ ಇರ್ಬೋದು, ಹಾಗೆ ಕಸಿ ಗಿಡ ಇರ್ಬೋದು ಅಂತ ನೀವು ಅಂದ್ಕೊಂಡಿದ್ದೀರಾ. ಇದು ಹೈಬ್ರಿಡ್ ಗಿಡನೂ ಅಲ್ಲ, ಕಸಿ ಗಿಡನೂ ಅಲ್ಲ, ಇದು ಪ್ಯೂರ್ nati ಲಿಂಬೆ ಹಣ್ಣಿನ ಗಿಡ ಇದು. ನಮಗೆ ಮಳೆಗಾಲದಲ್ಲಿ ಒಂದು 2,500ದಿಂದ ಒಂದು 3,000 ತನಕ ನಮಗೆ ಲಿಂಬೆಹಣ್ಣು ಸಿಗತ್ತೆ. ಬೇಸಿಗೆ ಸ್ವಲ್ಪ ಕಮ್ಮಿ. ಈ ಲಿಂಬೆಹಣ್ಣಿಂದ ಉಪ್ಪಿನಕಾಯಿ, ಗೊಜ್ಜು ಎಲ್ಲ ಮಾಡ್ಬೋದು. ನಮ್ಗೆ ಇಷ್ಟೆಲ್ಲ ಹಣ್ಣಿಂದ ಎಷ್ಟು ಅಂತ ಉಪ್ಪಿನಕಾಯಿ ಗೊಜ್ಜು ಮಾಡೋಕ್ಕಾಗತ್ತೆ ಅಲ್ವಾ, ಸ್ವಲ್ಪ. ಹಾಗಾಗಿ ನಾವು ಅಂಗಡಿ ಕೂಡ ಸ್ವಲ್ಪ ಹಣ್ಣನ್ನು ಕೊಡ್ತೀವಿ. ನೀವೆಲ್ಲ ನಮ್ಮ ಚಾನಲ್ನಲ್ಲಿ ಭತ್ತದ ನಟ್ಟಿ ಆಗಿರ್ಬೋದು, ಗದ್ದೆ ಕೊಯ್ಲಾಗಿರ್ಬೋದು, ಹಾಗೆ ಹಣ್ಣಿನ ಗಿಡ, ಹೂವಿನ ಗಿಡ, ಹೀಗೆ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳು, ಅಡಿಕೆ ಕೊಯ್ಲು, ಕಾಳುಮೆಣ್ಸು ಕೊಯ್ಲು, ಕಾಫಿ ಕೊಯ್ಲು, ಹೀಗೆ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳೆಲ್ಲ ನೀವು ನಮ್ಮ ಚಾನಲಲ್ಲಿ ನೋಡ್ಬೋದು. ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋದಲ್ಲಿ ನಿಮ್ಗೆ ಇಷ್ಟ ಆಗೋದು ಆಗದೆ ಇರೋದನ್ನೆಲ್ಲ ನೀವು ಕಮೆಂಟ್ ಮೂಲಕ ನಂಗೆ ತಿಳಿಸ್ಕೊಡ್ಬೋದು. ನೀವು ಕಮೆಂಟ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚೆಚ್ಚು ಸಣ್ಣ ಪುಟ್ಟ ವೀಡಿಯೋ ಮಾಡೋಣ ಅಂತ ಅನಿಸುತ್ತೆ. ಸೊ ಹಾಗಾಗಿ ಯಾರಾದರೂ ನನ್ನ ಚಾನಲ್ನ ನೀವು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮನ್ನು ಆದಷ್ಟು ಬೇಗ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಬಾಯ್.